ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಈಗ ಗಂಟೆ ಎಷ್ಟು ಗಂಟೆ ಆಯಿತು? 2:20 ಆಯಿತು. ಒಳ್ಳೆ ರೀತಿಯಲ್ಲಿ ಊಟ ಮಾಡಿ ಬಂದದ್ದು. ನಿನ್ನೆ ಸ್ವಲ್ಪ ಕೋಳಿ ಪದಾರ್ಥದಲ್ಲಿತ್ತು. ನನ್ನೊಟ್ಟಿಗೆ ನನ್ನ ಅಂಕಿತ್ ಜಿ ತಮ್ಮ ಇದ್ದಾನೆ. ಎಲ್ಲಿದ್ದೇವೆ? ಒಂದು ಕಾಡಿನಲ್ಲಿ, ಒಂದು ಬಲ್ಲೆಯಲ್ಲಿ ಇದ್ದೇವೆ. ಯಾಕೆ ಬಂದದಂತ ಹೇಳ್ತೇನೆ ಕ್ಲಿಯರ್ ಆಗಿ. ಆಗ ನಮ್ಮ ಮನೆಯ ಜೂಲಿ ಸಹ ಉಂಟು. ಜಾನಿಯನ್ನು ತರಲಿಲ್ಲ, ಜಾನಿಯಲ್ಲಿ ಮನೆಯಲ್ಲಿ ಕೂಗ್ತಾ ಉಂಟು. ಬನ್ನಿ, ನಾವು ಇವತ್ತೆಂತ ಮಾಡುವ, ತೆಂಗಿನಕಾಯಿಯಿಂದ ಒಂದು ವೆರೈಟಿ ಆಗಿರೋ ಒಂದು ಸ್ನ್ಯಾಕ್ ಮಾಡುವ. ಇದು ಯಾವ ರೀತಿಯಲ್ಲಿ ವರ್ಕ್ ಆಗೋದು ಗೊತ್ತಿಲ್ಲ. ಒಂದು ಕಾಡಿನಲ್ಲಿ ಸಿಕ್ಕಿದ ತೆಂಗಿನಕಾಯಿಯನ್ನು ನಾವು ಮಾಡೋ, ಕಾಡಿನಲ್ಲೆಲ್ಲ ಮನೆಯಿಂದ ತಂದದ್ದು, ಆದರೆ ಸಹ ಕಾಡಿನಲ್ಲಿ ಸಿಕ್ಕಿದ ಒಂದು ತೆಂಗಿನಕಾಯಿಯನ್ನು ಏನೆಲ್ಲ ಮಾಡ್ಬೋದು ಅಂತ ನಿಮಗೆ ತೋರಿಸ್ತೇನೆ. ಬನ್ನಿ, ಇದು ಯಾವ ರೀತಿಯಲ್ಲಿ ವರ್ಕ್ ಆಗೋದು ಅಂತ ಗೊತ್ತಿಲ್ಲ. ಬನ್ನಿ, ಇವತ್ತು ಒಂದು ಈ ಬಲ್ಲೆ ಒಳಗೆ, ಈ ಕಾಡಿನೊಳಗೆ ನಾವೊಂದು ತೆಂಗಿನಕಾಯಿಯಿಂದ ಒಂದು ಮಾಡುವ, ಎಂತ ಮಾಡುವ. ಬನ್ನಿ ಫ್ರೆಂಡ್ಸ್, ಮಾಡೋಲ್ಲ ಗಟ್ಟಿಯಲು ಮಾಡುವ.
ಮಾಡುವ.
ಹಾಯ್ ಫ್ರೆಂಡ್ಸ್, ನಾವೀಗ ಎಲ್ಲಿದ್ದೇವೆ? ಗುಡ್ಡೆಯಲ್ಲಿ, ಕಾಡಿನಲ್ಲಿ, ಬಲ್ಲೆಯಲ್ಲಿ ಇದ್ದೇವೆ. ಇವತ್ತು ನಾವು ಗುಡ್ಡೆಯಲ್ಲಿ ಕುಳಿತು ತೆಂಗಿನಕಾಯಿಯಿಂದ ತೆಂಗಿನಕಾಯಿಗೆ ಸಕ್ಕರೆ ಎಲ್ಲ ಮಿಕ್ಸ್ ಮಾಡಿ ತಿನ್ನುವ. ಬನ್ನಿ ಫ್ರೆಂಡ್ಸ್, ಅದಕ್ಕೆ ಎಂತ ಎಲ್ಲ ಬೇಕಂತ ಹೇಳ್ತೇನೆ. ಎಂತ ಬೇಡ, ಒಂದು ತೆಂಗಿನಕಾಯಿ ಮತ್ತು ಒಂದು ಸ್ವಲ್ಪ ಸಕ್ಕರೆ ಇದ್ರೆ ಸಾಕು. ನಿಮ್ಮ ಕೈಯಲ್ಲಿ ಇದ್ದ ಬೆಲ್ಲ ಇದ್ರೆ ಸಾಕು. ಇವತ್ತು ನಾವು ತೆಂಗಿನಕಾಯಿ ಮತ್ತು ಸಕ್ಕರೆ ಇಟ್ಟುಕೊಂಡು ಒಂದು ವೆರೈಟಿ ಆಗಿ ಒಂದು ವಿಡಿಯೋ ಮಾಡುದು. ಬನ್ನಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ತೆಂಗಿನಕಾಯಿ ಸಿಕ್ಕಿದ್ದು ಎಲ್ಲಿಂದ ತಂದದಲ್ಲ ಬೇಕಾದ್ರೆ ಗುಡ್ಡೆಯಿಂದ ತಂದದಲ್ಲ, ನಾವು ಈಗ ಮನೆಯಿಂದ ತಂದದ್ದು. ಈ ತೆಂಗಿನಕಾಯಿಯ ಮೊದಲು ನೀರು ಕುಡಿಯುವ. ಈ ತೆಂಗಿನಕಾಯಿನ ನೀರು ಕುಡಿಯುವುದು ನೊಷ್ಟು ಫೀಲ್ ಅಲ್ಲ. ಎಲ್ಲಿ ಉಂಟಾ ಹೊಟ್ಟೆ ಮಾಡೋದು? ಎಲ್ಲಿ ಉಂಟಾ? ಇಲ್ಲಿ ಬಿದ್ದು ಹೋಯ್ತಾ? ಹಾ, ಇಲ್ಲಿ ಉಂಟು. ತೆಂಗಿನಕಾಯಿ ಹೊಟ್ಟೆ ಮಾಡುವ ಫ್ರೆಂಡ್ಸ್, ತೆಂಗಿನಕಾಯಿ ಹೊಟ್ಟೆ ಮಾಡುವ ನೋಡಿ. ಇದೊಂದು ಅಷ್ಟು ಫೀಲ್, ಒಳ್ಳೆ ಸಿಹಿ ಉಂಟು ಮಾರ. ಯಾರಿಗೆ ಎಲ್ಲ ತೆಂಗಿನಕಾಯಿಯ ನೀರು ಇಷ್ಟ ಅಂದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ. ಆದ್ರೆ ಬೊಂಡದ ನೀರು ಎಲ್ಲರಿಗೂ ಇಷ್ಟ ಆಗ್ತದೆ, ಬೊಂಡ ಉಂಟಲ್ಲ ಅದರ ನೀರು ಎಲ್ಲ ಇಷ್ಟ ಆಗ್ತದೆ. ಈ ತೆಂಗಿನಕಾಯಿಯ ನೀರು ಇದೊಳ್ಳೆ ಸಿಹಿ. ಮತ್ತೆ ನಾವು ಏನ್ ಮಾಡ್ಬೇಕು, ಸ್ವಲ್ಪ ಸಕ್ಕರೆ ತಗೊಳ್ಬೇಕು. ಸಕ್ಕರೆ ತಗೊಂಡು ಇದಕ್ಕೆ ತುಂಬಿಸ್ಬೇಕು ನೀವು. ಹಾಯ್ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಈಗ ಬೆಲ್ಲ ಎಲ್ಲ ಸಕ್ಕರೆ ಇರುದು. ನಿಮ್ಮ ಮನೆಯಲ್ಲಿ ಬೆಲ್ಲ ಇದ್ರೆ ಬೆಲ್ಲ ಸೇರಿಸಿ, ಆಗ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಬರ್ತದೆ. ನಾವು ಸಕ್ಕರೆಯನ್ನು ತುಂಬಿಸುವ ಈ ಒಂದು ತೂತಿನೊಳಗೆ. ಹಾಯ್ ಫ್ರೆಂಡ್ಸ್, ನಿಮ್ಮ ಕೈಯಲ್ಲಿ ಬೆಲ್ಲ ಇದ್ರೆ ಬೆಲ್ಲ ಸೇರಿಸಿ, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಬರ್ತದೆ ತೆಂಗಿನಕಾಯಿ ಮತ್ತು ಬೆಲ್ಲ. ಮತ್ತೆ ನಾನು ನನ್ನ ಕೈಯಲ್ಲಿ ಇರುವುದು ಸಕ್ಕರೆ ಇರುವುದು, ಸಕ್ಕರೆ ಸೇರಿಸುವುದು ತುಂಬಾ ಬೇಡ, ಸ್ವಲ್ಪ ಸಾಕು. ಹಾಯ್ ಫ್ರೆಂಡ್ಸ್, ತೆಂಗಿನಕಾಯಿಯನ್ನು ತೂತು ತೆಗೆದು ಅದಕ್ಕೆ ಸಕ್ಕರೆ ಎಲ್ಲ ತುಂಬಿಸಾಯಿತು. ನಿಮ್ಮ ಮನೆಯಲ್ಲಿ ಬೆಲ್ಲ ಇದ್ದರೆ ಬೆಲ್ಲ ಸೇರಿಸಿ, ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಬರ್ತದೆ. ನಾವೀಗ ನಾನು ಇಲ್ಲಿಗೆ ಇಟ್ಟು ಸ್ವಲ್ಪ ಬೆಂಕಿ ಕೊಡಬೇಕು, ತುಂಬ ಕೊಡಬೇಡಿ, ಸ್ವಲ್ಪ ಸಾಕು. ಜಾಗ್ರತೆ ಮಾಡಿ ಬೆಂಕಿ ಎಲ್ಲ ಕೊಡಬೇಕು. ಇದು ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಬರ್ತದೆ ಅಂತ ನನಗೆ ಎಷ್ಟು ಕರೆಕ್ಟ್ ಅಂತ ಗೊತ್ತಿಲ್ಲ, ಒಮ್ಮೆ ಟೇಸ್ಟ್ ಮಾಡಿ ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಬರ್ತದೆ ಅಂತ ನೋಡುವ ಫ್ರೆಂಡ್ಸ್.
ಹಾಯ್ ಫ್ರೆಂಡ್ಸ್, ತೆಂಗಿನಕಾಯಿ ಒಳ್ಳೆ ರೀತಿಯಲ್ಲಿ ಬೇಯ್ತಂತ ಕಾಣ್ತದೆ, ನೀವೇ ನೋಡಿ. ಓ, ಒಳ್ಳೆ ಬಿಸಿ ಉಂಟು ಫ್ರೆಂಡ್ಸ್, ತಿಂದು ತಿಂದು ನೋಡೋಣ. ತೆಂಗಿನಕಾಯಿಯನ್ನು ಫೈರಲ್ಲಿ ಇಟ್ಟು, ಬೆಂಕಿಯಲ್ಲಿ ಇಟ್ಟು 20 ನಿಮಿಷ ಆಯ್ತು. ಒಳ್ಳೆ ರೀತಿಯಲ್ಲಿ ಸ್ಮೆಲ್ ಬರ್ತದೆ ನೋಡಿ ಅಲ್ಲ ಅಂಕಿತ್? ಒಳ್ಳೆ ರೀತಿಯಲ್ಲಿ ಸ್ಮೆಲ್ ಬರ್ತದೆ ಅಲ್ಲ?
ಬರ್ತದೆ.
ಒಳ್ಳೆ ಬರ್ತದೆ ಸ್ಮೆಲ್. ಆಗುದಿಲ್ಲ ಫ್ರೆಂಡ್ಸ್. ತೆಂಗಿನಕಾಯಿ ಫ್ರೈ ತೆಗೆಯುವ ತೆಗೆಯುವ ಫ್ರೆಂಡ್ಸ್, ಇಲ್ಲಿಗೆ ಇಡುವ. ಎಂತದ ಎಲ್ಲ ಗ್ರೀಸ್ ತರ ಆಗಿದೆ. ಇದು ಇನ್ನೂ ಸಹ ಫ್ರೈ ಆಗಬೇಕು, ಆಗ ಮಾತ್ರ ಇದು ಒಳ್ಳೆದಾಗುದು. ನಾವು ಸ್ವಲ್ಪ ಫ್ರೈ ಮಾಡಿದೆ ಅಷ್ಟೇ. ನೋಡುವ ಯಾವ ರೀತಿಯಲ್ಲಿ ಟೇಸ್ಟ್ ಉಂಟಂತ. ಇದು ಯಾವ ಫೀಲ್ ಬರ್ತದೆ ನೋಡುವ. ಗೇರು ಹಣ್ಣಿನ ಬೀಜ ಉಂಟಲ್ಲ, ಇದು ಬೀಜ ಬೀಜ ಆ ರೀತಿ ಒಂದು ಫೀಲ್ ಬರ್ತದೆ. ಹಾಯ್ ಫ್ರೆಂಡ್ಸ್, ತೆಂಗಿನಕಾಯಿನ ಒಳ್ಳೆ ರೀತಿಯಲ್ಲಿ ಫ್ರೈ ಮಾಡಿ, ಒಳ್ಳೆ ರೀತಿಯಲ್ಲಿ ಡ್ರೈ ಮಾಡಿ ತಿಂದೆಲ್ಲ ಆಯ್ತು. ಒಳ್ಳೆ ರೀತಿಯಲ್ಲಿ ಪರಿಮಳ ಇತ್ತು, ಸಾಧಾರಣ ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು. ನಿಮ್ಮ ಮನೇಲಿ ಈ ರೀತಿಯಲ್ಲಿ ಮಾಡಿದರೆ ಸ್ವಲ್ಪ ತಿನ್ನಿ, ತುಂಬಾ ತಿನ್ಬೇಡಿ, ಯಾಕೆಂದ್ರೆ ಲೂಸ್ ಮೋಷನ್ ಆಗ್ಬೋದು. ನನಗೆ ಹೊಟ್ಟೆಗೆ ಕಿರಿಕಿರಿ ಆಗ್ತಿ. ನಾವು ಅರ್ಧ ತೆಂಗಿನಕಾಯಿ ಫುಲ್ ಎಲ್ಲ ತಿಂದ ಆಯ್ತು ನಾನು ಮತ್ತು ತಮ್ಮ. ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು. ನಿಮ್ಮ ಮನೇಲಿ ಬೆಲ್ಲ ಮತ್ತು ತೆಂಗಿನಕಾಯಿ ಟೇಸ್ಟ್ ಮಾಡ್ಲಿಕ್ಕೆ ಒಳ್ಳೆ ಆಗ್ತದೆ. ಈ ಕಾಡಿನೊಳಗೆ ಈ ರೀತಿ ಒಂದು ಮಾಡುದು ಒಂದು ವೆರೈಟಿ ವಿಡಿಯೋ ಇರಲಿ ಅಂತ ಮಾಡಿದ್ದು. ಇದೆಲ್ಲಕ್ಕೂ ಚಿಕ್ಕ ಒಂದು ವಿಡಿಯೋ ಆದ್ರೂ ಸಹ ನಿಮಗೆ ಒಂದು ಶೇರ್ ಮಾಡಿದಷ್ಟು. ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅಲ್ಲಿವ್ರಿಗೆಲ್ಲರಿಗೆ ಬೈ ಬೈ ಹೇಳ್ತಾ ನನಗೆ ಲೂಸ್ ಮೋಷನ್ ಶುರು ಆಗಿದೆ ಗೈಸ್. Bye bye.